ಅಣ್ಣ ನಮಸ್ತೆ, ಯಾವೂರಣ್ಣ?
ಹಾಂ ನಮಸ್ತೆ, ಹೇಳಿ ಅಣ್ಣ. ನಾವಿಲ್ಲೇ ಕನಮಂಗಲ.
ಕನಮಂಗಲ ಅಂತ.
ಹೌದು ಸರ್, ಇದು ರಾಮನಗರ ಡಿಸ್ಟ್ರಿಕ್ಟು
ಯಾವ ಡಿಸ್ಟಿಕ್ ಬರುತ್ತೆ? ರಾಮನಗರ ಡಿಸ್ಟಿಕ್ಕು. ರಾಮನಗರದಿಂದ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಗೆ ಅಣ್ಣ?
ಸರ್. ರಾಮನಗರದಿಂದ ಇಲ್ಲಿಗೆ ಒಂದು ಹತ್ತರಿಂದ ಹನ್ನೊಂದು ಕಿಲೋಮೀಟ್ರ್ ಆಗುತ್ತೆ.
ಹತ್ತರಿಂದ ಹನ್ನೊಂದು ಕಿಲೋಮೀಟ್ರ್ ಆಗುತ್ತೆ.
ಹೌದು ಹೌದು.
ಚನ್ನಪಟ್ಟಣದಿಂದನೂ ಬರ್ಬೋದಾ?
ಚನ್ನಪಟ್ಟಣದಿಂದನೂ ಹತ್ರ, ರಾಮನಗರದಿಂದನೂ ಅಷ್ಟೇ ಕಿಲೋಮೀಟ್ರ್ ಆಗುತ್ತೆ.
ಓಕೆ, ಈಗ ಬೆಂಗಳೂರು ಕಡೆಯಿಂದ ಬಂದರೆ ರಾಮನಗರ ಬಂದು ಬಂದರೆ ಹತ್ರ ಆಗುತ್ತೆ.
ಹೌದು ಹೌದು ಹೌದು.
ಈ ಕಡೆ ಮಂಡ್ಯ ಮಳವಳ್ಳಿ ಕಡೆಯಿಂದ ಬಂದರೆ ಮದ್ದೂರು, ಈ ರೂಟಲ್ಲಿ ಬಂದವ್ರಿಗೆ ಚನ್ನಪಟ್ಟಣದಿಂದ ಬಂದರೆ ಹತ್ರ ಆಗುತ್ತೆ.
ಚನ್ನಪಟ್ಟಣ ಇಳ್ಕೊಂಡು ಚನ್ನಪಟ್ಟಣದಿಂದ ಹಿಂಗೆ ಬರ್ಬೇಕು. ಹೌದು ಸರ್.
ಸೊ ಇನ್ ಬಿಟ್ವೀನಲ್ಲಿ ಬರುತ್ತೆ.
ಹೌದು
ರಾಮನಗರ ಚನ್ನಪಟ್ಟಣ ಎರಡರಿಂದನೂ ಹತ್ತು ಕಿಲೋಮೀಟ್ರ್ ಆಗುತ್ತೆ.
ಹೌದು
ಓಕೆ ಅಣ್ಣ, ಎಷ್ಟು ಮರಿಗಳು ಸಾಕಿದ್ದೀರಣ್ಣ ಈ ಸತಿ?
ಸರ್. ನಾವು ಇದರಲ್ಲಿ ನಾವು ಹತ್ತೊಂಬತ್ತಿವೆ, ಒಂದು ಬಂಡೂರಿದೆ, ಇಪ್ಪತ್ತು ಮರಿಗಳಿವೆ.
ಒಟ್ಟು ಇಪ್ಪತ್ತು ಮರಿ ಒಂದು ಬ್ಯಾಚ್ ಮಾಡಿದ್ದೀರಾ.
ಹೌದು ಹೌದು, ಮನೇಲೆ ಮನೇಲೆ
ಮನೇಲೇ ಸಾಕಿರೋದಣ್ಣ ಒಂದು ವರ್ಷದಿಂದ? ಓಕೆ ಅಣ್ಣ, ಯಾವ ಬ್ರೀಡ್ ಅಣ್ಣ ಇವೆಲ್ಲ?
ಸರ್. ಇವು ಎಳಗ ಎಲ್ಲ ಅಮೀನ್ಗಾಡು.
ಎಳಗ, ಎಲ್ಲ ಎಳಗಾನೆ ಮಾಡ್ತಾ ಇರೋದು ನೀವು? ಪ್ರತಿ ವರ್ಷನೂ ಎಳಗಾನೆ ಮಾಡೋದಾ?
ಹೌದು ಹೌದು ಸರ್.
ಓಕೆ ಅಣ್ಣ, ಎಷ್ಟೆಲ್ಲ ಆಗಿವಣ್ಣ ಎಲ್ಲ ಅದಕ್ಕೂ?
ಸರ್ ಎಲ್ಲ ಎರಡಲ್ಲಾಗಿವೆ, ಎರಡಲ್ಲಿ ಮರಿ.
ಎರಡಲ್ಲಿ ಮರಿಗಳು, ಎಲ್ಲ ಎರಡಲ್ಲಿ ಮರಿಗಳೇ.
ಹೌದು
ಏನು ಲೈವ್ ವೇಟ್ ಬರ್ಬೋದು, ಜೀವಂತ ತೂಕ?
ಸರ್. ಒಂದು ಅರವತ್ತು ಲೈವ್ ವೇಟ್ ಬರುತ್ತೆ, ಒಂದು ಐವತ್ತು ಬರ್ಬೋದು.
ಓ, ಅಂದರೆ ಕೆಲವೊಂದು ಐವತ್ತು ಬರೋವು ಇದ್ದಾವೆ, ಕೆಲವೊಂದು ಅರವತ್ತು ಬರೋವು ಇದ್ದಾವೆ.
ಒಂದು ಹತ್ತು ಹೌದು ಹೌದು, ಒಂದು ಐದು ಕೆ ಜಿ ಡಿಫ್ರೆನ್ಸು ಇದೆ.
ಹತ್ತು ಕೆ ಜಿ ಡಿಫ್ರೆನ್ಸ್ ಆಗುತ್ತೆ.
ಹೌದೌದು
ಅಂದರೆ ಈಗ ನಿಮಗೆ ಇಪ್ಪತ್ತು ಮರಿಲಿ ಕೆಲವೊಂದು ಫಿಫ್ಟಿ ಪ್ಲಸ್ ಬರೋ ಮರಿಗಳಿದ್ದಾವೆ, ಕೆಲವೊಂದು ಸಿಕ್ಸ್ಟಿ ಪ್ಲಸ್ ಬರೋ ಮರಿಗಳಿದ್ದಾವೆ.
ಹೌದು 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 ಹೌದು
ಈ ರೇಂಜಲ್ಲಿ ಲೈವ್ ವೇಟ್ ಬರೋ ಮರಿಗಳಿದ್ದಾವೆ.
ಹೌದು.
ಎಲ್ಲ ಎರಡಲ್ಲೇ.
ಎಲ್ಲ ಎರಡಲ್ಲ.
ನಾಲ್ಕಲ್ಲಿ ಬಿದ್ದಿರೋದು ಯಾವ್ದಾದ್ರು ಇದೆಯಣ್ಣ?
ಇಲ್ಲ ಸರ್, ಯಾವುದೂ ಇಲ್ಲ ನಮಗೆ, ಎರಡಲ್ಲ, ಯಾವುದೂ ಇಲ್ಲ, ಎರಡಲ್ಲೇ.
ನಾಲ್ಕಲ್ಲಿ ಯಾವುದಿಲ್ಲ, ಬರೀ ಎರಡಲ್ಲ, ಎಲ್ಲ ಫ್ರೆಶ್ ಎರಡಲ್ಲು.
ಹೌದು
ಅಂದರೆ ಎರಡಲ್ಲು ಅಂದರೆ ಒಂದು ಏನೊಂದು ಒಂದು ವರ್ಷದ ಮೇಲೆ ಮೂರು ನಾಲ್ಕು ತಿಂಗಳು ಆಗಿರ್ಬೋದು ಹಂಗಾರೆ ಮರಿಗೆ.
ಹೌದು ಸರ್.
ನೀವು ಮರಿಲಿ ತಂದಾಗ ಮೂರ್ನಾಲ್ಕು ತಿಂಗಳು ಮರಿಗಳು.
ಮರಿಗಳು ತರ್ತೀವಿ.
ಈಗ ನೀವು ಒಂದು ವರ್ಷ ಸಾಕಿದ್ದೀರಿ ಕರೆಕ್ಟಾಗಿ.
ಹೌದು ಹೌದು
ಓಕೆ ಅಣ್ಣ, ಕೆ ಜಿ ಲೆಕ್ಕ ಕೊಡ್ತಾ ಇದ್ದೀರಾ ಜನಗಳಿಗೆ ಮತ್ತು ಉಂಡೆ ಲೆಕ್ಕನ ಅಣ್ಣ?
ಸರ್. ಇಲ್ಲ ಸರ್, ಉಂಡೆ ಲೆಕ್ಕ ಕೊಡ್ತೀವಿ ನಾವು, ಉಂಡೆ ಲೆಕ್ಕ ಕೊಡ್ತೀವಿ.
ಉಂಡೆ ಲೆಕ್ಕ ಕೊಡ್ತೀರಾ? ರೀಸನಬಲ್ ರೇಟ್ ಮಾಡಿಕೊಡ್ತೀರಾ?
ರೀಸನಬಲ್ ರೈಟ್ ಮಾಡಿಕೊಡ್ತೀವಿ ನಾವು.
ರೀಸನಬಲ್.
ಹೇಳ್ದಷ್ಟು ಏನು ರೈಟ್ ಏನು ಫಿಕ್ಸೆಡ್ ಏನಿಲ್ಲ, ಅದರಲ್ಲೂ ಕಮ್ಮಿ ಮಾಡಿ ನಾವು ಕೊಡ್ತೀವಿ ಸರ್.
ಹಾಂ ಹಾಂ, ನೀವು ಜನಗಳಲ್ಲಿ ಬಂದು ನೋಡಿದ್ರೆ ಮರಿ ನೋಡಿದ್ರೆ
ನೋಡಿ ಮರಿ ನೋಡಿ ಇಷ್ಟಪಟ್ಟು ಈ ಮರಿ ಬೇಕು ಅಂದರೆ ನಾವು ಮರಿ ಕೊಡ್ತೀವಿ ಸರ್ ನಾವು.
ಆ ಮರಿ ಕೊಡ್ತೀರಾ, ರೀಸನಬಲ್ ರೇಟ್ ಕೊಡ್ತೀರಾ?
ಹೌದು ಸರ್, ರೀಸನಬಲ್ ರೈಟ್ ಕೊಡ್ತೀವಿ.
ಓಕೆ ನೋಡಿ, ಸಿದ್ದಪ್ಪಾಜಿ ಅವರು ಕಾಂಟ್ಯಾಕ್ಟ್ ಮಾಡಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ. ಬೆಂಗಳೂರಿಂದ ಬರೋರ್ಗಿರ್ಬೋದು ಅಥವಾ ಈ ಕಡೆ ಮಂಡ್ಯ ಮೈಸೂರು ಈ ಕಡೆಯಿಂದ ಬರೋರ್ಗಿರ್ಬೋದು. ಇವರ ಪ್ಲೇಸ್ ಲೊಕೇಟ್ ಆಗಿರೋದು ಬಂದು ರಾಮನಗರ ಹತ್ರ, ರಾಮನಗರ ಚನ್ನಪಟ್ಟಣ ಮಿಡಲಲ್ಲಿ ಬರುತ್ತೆ. ಟೆನ್ ಕಿಲೋಮೀಟರ್. ನೀವು ಚನ್ನಪಟ್ಟಣದಿಂದ ಬಂದರೂ ಇವ್ರ ಊರಿಗೆ ಹತ್ತು ಕಿಲೋಮೀಟರ್ ಆಗುತ್ತೆ, ರಾಮನಗರದಿಂದ ಬಂದ್ರೂ ಹತ್ತು ಕಿಲೋಮೀಟರ್ ಆಗುತ್ತೆ. ರೀಸನಬಲ್ ರೇಟ್ ಮಾಡಿಕೊಡ್ತಾರೆ ನೋಡಿ. ಬನ್ನಿ ಅಣ್ಣವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಕಾಂಟ್ಯಾಕ್ಟ್ ನಂಬರ್ ಸ್ಕ್ರೀನ್ ಮೇಲೆ ಹಾಕಿದ್ದೀನಿ. ಉಂಡೆ ಲೆಕ್ಕದಲ್ಲಿ ಕೊಡ್ತಾ ಇದ್ದಾರೆ ಅಣ್ಣವರು. ಮರಿನ ಲೈವ್ ವೇಟ್ ಮಾಡಿ ಕೆ ಜಿ ಲೆಕ್ಕದಲ್ಲಿ ಕೊಡ್ತಾ ಇಲ್ಲ, ಉಂಡೆ ಲೆಕ್ಕದಲ್ಲೇ. ಅಂದರೆ ನಿಮಗೆ ರೀಸನಬಲ್ ರೇಟ್ಗೆ ಆಗುತ್ತೆ. ನಿಮಗೆ ಕೆ ಜಿ ಲೆಕ್ಕದಲ್ಲಿ ಕೊಟ್ಟಾಗ ಕೆಲವರೊಬ್ಬರಿಗೆ ಲಾಸ್ ಆಗ್ಬೋದು. ಸೊ ಹಂಗಾಗಿ ನೀವು ಉಂಡೆ ಲೆಕ್ಕದಲ್ಲೇ ತೊಗೊಳ್ಳಿ. ಉಂಡೆ ಲೆಕ್ಕದಲ್ಲಿ ಕೊಟ್ಟರೆ ನಿಮಗೆ ಅನುಕೂಲ ಆಗುತ್ತೆ. ನೀವು ರೀಸೇಲ್ ಮಾಡೋರು ಇರ್ಬೋದು, ರೀಸೇಲ್ ಮಾಡೋರ್ಗೂ ಒಳ್ಳೆ ಬೆಲೆ ಸಿಗುತ್ತೆ. ಮತ್ತು ಡೈರೆಕ್ಟ್ ನೀವು ಪರ್ಚೇಸ್ ಮಾಡಿ ನಿಮ್ಮ ಬಕ್ರೀದ್ ಗಿಟ್ಗಳವ್ರಿಗೂ ಒಳ್ಳೆ ಬೆಲೆ ಇದೆ ಅಣ್ಣ. ಬಂದು ನೀವು ಎಳಗ ಬ್ರೀಡ್ಗಳು ನೋಡಿ ಅಣ್ಣ, ಯಾವ ಥರ ಇದೆ ಎಳಗ ಬ್ರೀಡ್ಗಳು, ಎಲ್ಲ ಎರಡಲ್ಲಿ ಮರಿಗಳು ಅಣ್ಣ. ಕ್ವಾಲಿಟಿ, ಟಾಪ್ ಕ್ವಾಲಿಟಿ ಎಳಗ ಬ್ರೀಡ್ಸ್ ಅಣ್ಣ. ಅಣ್ಣ ಇದು ಸ್ವಲ್ಪ ಬಂಡೂರು ಜಾತಿಗೆ ಬಿದ್ದಿರೋ ಮರಿ ಅಣ್ಣ ಇದು. ಇದು ಕೊಡ್ತೀರಾ ಅಣ್ಣ?
ಹಾಂ ಕೊಡ್ತೀವಿ ಸರ್, ಅದನ್ನು ಅದನ್ನು ಕೊಡ್ತೀವಿ ಸರ್.
ಇದು ಕೊಡ್ತೀರಾ? ನೋಡಿ ಅಣ್ಣ, ಬಂಡೂರು ಮರಿ ಇದೆ ಒಂದು.
ಬ್ಲಡ್ ಲೈನ್ ಚೆನ್ನಾಗಿ ಬಿದ್ದಿದೆ. ಆ, ಬಂದು ಯಾರು ಬಂಡೂರು ಮರಿ ಕೇಳ್ತೀರಾ, ಒಂದೇ ಒಂದು ಪೀಸ್ ಇದೆ, single piece, one and only piece. ಬಂದು ಯಾರು ಬೇಕೋ ಅವರ ಬಂಡೂರು ಮರಿನೂ ತೊಗೋಬೋದು. ಇರೋದೇ ಒಂದು ಪೀಸ್ ಇದು, ಜಾಸ್ತಿ ಇಲ್ಲ ಬಂಡೂರು. ಸುಮ್ಮನೆ ಹಂಗೆ ಮಧ್ಯದಲ್ಲಿ ಒಂದು ಹಾಕಿದ್ದಾರೆ. ಇನ್ನು ಮಿಕ್ಕಿದ್ದೆಲ್ಲ ಅಣ್ಣ ನಿಮಗೆ ಎಳಗ ಬ್ರೀಡ್ಗಳೇ ಎಲ್ಲ. ಕಟ್ಮಸ್ತಾಗಿ ರಫ್ ಅಂಡ್ ಟಫ್ ಅಣ್ಣ ಎಳಗ ಬ್ರೀಡ್ಗಳು. ಸಿಕ್ಕಾಪಟ್ಟೆ ರಫ್ ಅಂಡ್ ಟಫ್ ಈ ಬ್ರೀಡ್ಗಳು. ಸಖತ್ತಾಗಿ ಸಾಕಿದ್ದಾರೆ ಮಾತ್ರ. ಒಳ್ಳೆ ತಿಂಡಿ ಕೊಟ್ಟು, ಮೇವು ಕೊಟ್ಟು, ಒಂದು ವರ್ಷದಿಂದ ಕ್ವಾಲಿಟಿ ಟಾಪ್ ಬ್ರೀಡ್ಸ್ಗಳನ್ನ ತೆಗ್ದಿದ್ದಾರೆ ಅಣ್ಣ ಎಳಗದಲ್ಲಿ.